ಯವ್ವ, ಅವರೆಲ್ಲ ಹೋದ್ರ ಬೇ ಒಳಗ ಹೋದ್ರ? ಹ್ಞೂ ಯವ್ವ, ಹೋದ್ರ ಉಸುರು. ಬರೀ ಮಾತಾಡ್ ನೋಡಿ ಬೇನಿ, ಏನಿಲ್ಲ ಭಾಳ ಗಮ್ಜಿ ಬಂದಾರವ ಅವರು. ನೀ ಭಾಳ ಅಂದ್ರೆ ಭಾಳ ಸಲಿ ಕೊಟ್ಟುಬಿಟ್ಟು ನಿಮ್ಮ ಅಲ್ಲಿಂದನೇ ಏನವ್ವ ನಮ್ಮ ಮಾತು ಉರ್ಸ್ಕೊಂತಿತ್ತಲ್ಲ, ನೀನು ಹಂಗೆ ಉರ್ಸ್ಕೊಂತಿದ್ದಿದ್ರೆ ಗೊತ್ತಾಕಿತ್ತು ಅವ್ರಿಗೆ. ಈಗ ನೀ ಲೂಸ್ ಬಿಟ್ಟು ಬಿಟ್ಟು ಈಗ ಯಾಕೆ ಅವ್ರು ನಿನ್ನ ಮಾತು ಕೇಳ್ತಾರೆ ಹೇಳೋನು? ನಿನ್ನ ಮಾತು ಕೇಳಲ್ಲ, ಗಂಡು ಮಕ್ಕಳ ಮಾತು ಕೇಳಲ್ಲ ಅವರು. ಅಲ್ಲವ, ಹಗ್ಗ ಅವ್ರ ಕೈಗಿದ್ರೆ ಕುಣಿಕ್ ನನ್ನ ಕೈಯಾಗದಲ್ಲ, ನೀ ಯಾಕೆ ತಲೆ ಕೆಡಿಸ್ಕೋತ ಹೇಳು?
ಆದ್ರೂ ಏನೇ ಹೇಳ್ರಿ ಅತ್ತರ, ಶಶಿಧರ ಹೆಂಡ್ತಿಗ ನಾ ಮಾತಾಡ್ತಾಳ್ರಿ, ಮತ್ತು ನಿಮ್ಗೆ ಅಂಜುದೇ ಇಲ್ಲ ನೋಡ್ರಿ ಈಕಿ ಬಾಯಿ.
ಅಯ್ಯ, ಈ ಕಡೆ ಬಂದು ಮಾತಾಡ್ರಿ ಇತ್ತದ. ಅಲ್ಲೇ ಕೂತ್ಕಿಸಿ ಮಾತಾಡ್ಕತ್ರ ಜೋರು ಮಾತಾಡ್ತೀರಿ, ಅವ್ರು ಕೇಳಂಗಿಲ್ಲನು. ಬರೀ ಇಲ್ಲಿ.
ಬಂದು ತಡಿ ಓಮರ, ನೀ ಯಾಕೆ ಹಂಗೆ ನಾಯಿಗತಿ ಮಾಡ್ಕೊತೀವಿ ಮೆಲ್ಕಾಸ್ ಒಂದಿಟ್ಟು.
ಹೌದ್ರಿ ಹೇಳ್ಯಾರ. ಈಗ ಯಾಕಂದ್ರೆ ಜಗಳ ಮಾಡ್ಯಾರಲ್ರಿ, ಎಲ್ಲ ಕಿವಿ ಈ ಕಡೆ ಇರ್ತಾವ್ರಿ. ಅವರು ಏನು ಮಾತಾಡ್ತಾರ ಏನಿಲ್ಲ ತಿಳ್ಕಿಸಿಂದ್ರ ಈ ಕಡೆ ಕಿವಿ ಇರ್ತಾವ್ರಿ. ಮೆಲ್ಕಸ್ ಮಾತಾಡ್ರಿ ಒಂಜರ. ಅಲ್ಲೋ ಯವ್ವ, ಆಕಿ ಎಟ್ರ ಮಾತಾಡ್ತಾಳ, ಏನು ಸುದ್ದಿ ಬೇ ಶಶಿ ಅಣ್ಣನ ಏಂತಿ. ನಾವು ಅಲ್ಲಿ ಓ ಯವ್ವ, ಈ ಪರಿ ಮಾತಾಡ್ತಾಳ, ತುಟಿ ತುಟಿ ಹತ್ತವಲ್ಲ ಹಂಗೆ ಮಾತಾಡಕತ್ತಾಳ. ಅಲ್ಲ, ಇಲ್ಲಿ ಕುತ್ತಿ ಹೋದ್ರೆ ಎಲ್ಲರ ಬಾಯಿ ಮುಚ್ಚಿಸ್ಬಿಟ್ಲಲ್ಲ ಆಕಿ. ಅಣ್ಣಗೂ ಅಂಜಂಗಿಲ್ಲ, ಈ ಕಡೆ ಯಾರಿಗೂ ಅಂಜಂಗಿಲ್ಲ ಆಕಿ. ಹೌದು ಯವ್ವ, ಅದು ಹೆಂಗೆ ಸಾಗ ನಮ್ಮ ಮಂಡದ ಒಂದು ಮಾತು ಹೋಗ್ಬಿಡಲ್ಲ, ಹೊಳೆ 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 ಮಾತಾಡ್ತದ. ನನಗಾದ್ರ ಮನ್ಯಾಗ ದಿನ ಹಿಂಗೆ ಮಾಡ್ತಾಳ, ಒಂದು ಮಾತು ಹೋಗ್ಬಿಡಲ್ಲ. ಇನ್ನ ಇದು ಹನುಮಂತನ ಹೆಂಡತಿ ಪಾಡ, ಒಂದು ಮಾತು ಅಂದ್ರು ಅನಸ್ಕೊಂಬಿಸಿ ಹೊಡೆದ್ರು ಹೊಡ್ಸ್ಕೊಂಡು ಸುಮ್ಕೊಂಡಿರ್ತದ. ಅಕ್ಕಿ ಅದಳವ ಏಳೂರು ಹಕ್ನಾಕಳ ಹೆಣ್ಮಗಳು ಅಟ್ಟು ಬರೀಕದಳ ಅಯ್ಯವ್ವ ಆಕಿ.
ಆದ್ರೂ ಏನೇ ಹೇಳ್ರಿ ಅತ್ತಿರಿ, ಹಸಿ ಗೋಡಿಗೆ ಹಳ್ಳಿಟ್ಟಂಗೆ ಮತ್ತೆ ಮಾತಾಡಿದಿಲ್ರಿ ಆಕಿ ತಂಗಿ.
ಹೌದಪ್ಪ ಯಪ್ಪ, ಅದೊಂದು ಎಕಡೆ ಮಾರ್ಯಾಕ ಕೂತಿತ್ತ, ಏನು ಸುದ್ದಿ ತಂದು ನನ್ನ ಮಗನಿಗೆ ಗಂಟು ಹಾಕೊಂಡು ಕಿಸಿದ್ರ ನನಗೆ ಇದು ಜೋರು ಮಾಡ್ಕೊಂಡಂಗೆ ಆಗ್ಯದ ಅದನ್ನ.
ಈಗ ತಂದು ಗಂಟು ಹಾಕಿರಿ, ಈಗೇನು ಮಾಡೋದ್ರಿ ಮತ್ತೆ? ಏನು ಮಾಡೋಕ್ಕಾಗಲ್ರಿ, ಅನ್ಭವಿಸ್ಬೇಕಲ್ರಿ ಈ ಥರ.
ಏನು ಮಾಡೋದ್ರಿ, ಮಕ್ಕಳಂತೂ ಇಲ್ಲ, ಬರೇ ಮಾತಾಡ್ತಂದ್ಬಿಟ್ಟು ಮತ್ತೊಂದು ಏನೂ ಗೊತ್ತಿಲ್ಲ. ಹಂಗೆ ಹಿಂಗೆ ಹೆಂಗಾನ ಮಾಡಿ ಬಿಡಿಸಿ ಕಿಸಿದ್ರೆ ನನ್ನ ಮಗನಿಗೆ ಮತ್ತೊಂದು ಗಂಟೆ ಹಾಕ್ಬೇಕತ್ತೀನಿ. ಎಲ್ಲೆಲ್ಲಿ ಬಿಟ್ಟು ಹೋಲ್ತ್ರಿ ಇದೇ ಮಾಯಿ? ಒಟ್ಟು ಅವ್ರ ಮನೆ ಬಿಟ್ಟು ಹೋಲಕ್ಕೆ ನಾಯಕತ್ತದ ಒಟ್ಟು. ಇಲ್ಲ ಹಬ್ಬ ಹುಣ್ಣಿ ಇದ್ದಾಗ ಅವ್ರ ತಾರ ಮನೆಗೆ ಹೋತಂದ್ರೆ ಅವಾಗೂ ಹೋಗಲ್ರಿ ಆಕಿ, ಇಲ್ಲೇ ಬಡ್ಕೋತಾಳ. ಯಾರಿಗೆ ಗೊತ್ತು ಏನದ ಎಂತದ ಅವ್ರ ತವ್ರ ಮನೆದು ಒಂದು ತಿಳಿಲಾರ್ದಂಗೆ ಆಗ್ಯದ್ರಿ. ಅದೊಂದು ಮೊನ್ನೆ ಅವ್ರ ತಂಗಿ ಒಂದು ಬಂದದ, ಬಂದಿದ್ದೆ ಒಂದು ಮಾತು ಒಂದು ಹದಿನೈದು ದಿನ ಇದ್ದಂಗೆ ಮಾಡ್ಕಿಸಿ ಮತ್ತೆ ಹೋಗ್ಯದ, ಮತ್ತೆ ಯಾವ ಬರ್ತದೆ ಏನು ಬರ್ತದ ಗೊತ್ತಿಲ್ಲ ಅದು. ಯವ್ವ, ಹದಿನೈದು ದಿನ ಆಯ್ತಾ? ನಾವು ಅಲ್ಲಿ ಯವ್ವ ಯವ್ವ ಯವ್ವ, ನೀ ಯಾಕೆ ಬಿಟ್ಟು ಆಟ ದಿನ ಮನ್ಯಾಗ ಹದಿನೈದು ದಿನ ಆಯ್ತಾನ ಆಕಿಗೆ? ಹಾಂ, ಅಯ್ಯ, ಮತ್ತೆ ಬಂದದ ಏನು ಕುತ್ತಿಗೆ ಹೊರ ತಪ್ಪಲಿನ ಹುಡುಗಿ ನನಗಿನ?
ನೋಡ್ರಿ ಈ ಥರ ಒಂದು ಮಾತು ಹೇಳ್ತೀನಿ ರೀ, ಈ ಮನ್ಯಾಗ ನೀವು ಇರುತ್ತನ ಎಲ್ಲರೂ ನೀವು ಹೇಳ್ದಂಗೆ ಕೇಳ್ಬೇಕು, ಎಲ್ಲ ರೀತಿ ನಿಮ್ಮದೇ ಅಧಿಕಾರ ನಡಿಬೇಕ್ರಿ, ಹಂಗೆ ಇಟ್ಕೋಬೇಕ್ರಿ ಈ ಥರ ನೀವು.
ಏನು ಮಾಡ್ತೀರಿ ತಮ್ಮ, ಏನು ಮಾಡೋದು ಬರ್ರಿ, ಹಂಗೆ ಮಾಡಕ್ಕೊಂದು ಆಗಲ್ಲ ನೋಡ್ರಿ. ಮಕ್ಕಳು ದೊಡ್ಡವರಾಗ್ಯಾರ ಅವರು, ಮಕ್ಕಳು ಕಂಡಾರ. ಮತ್ತು ಈ ಸದ್ಯ ಏನದ ನಂದೇ ಎಲ್ಲಾನು ಕರಬ ನಡೆಸ್ತಿದ್ರ ನಡ್ಕೊಡಂಗಿಲ್ಲ ರೀ ಅವರು. ಯಾಕಂದ್ರೆ ದುಡಿತಾರ, ತಂದೆಲ್ಲ ನನ್ನ ಕೈ ಕೊಡ್ತಾರಂದ್ರು ನಾ ಹೇಳ್ದಂಗೆ ಕೇಳ್ತಾರೆ ಕರೆ. ಒಂದೊಂದು ಅವ್ರಿಗೆ ಏನು ತಿಳಿತದ ಏನು ಬಿಡ್ತದ ಗೊತ್ತಿಲ್ಲ, ಇಲ್ಲ ಹೆಂಡ್ರೆ ಹೆಚ್ಚು ಕಲಿಸ್ತಾರ ಗೊತ್ತಿಲ್ಲ. ಒಂದ್ಸಲ ನನ್ನ ಮಾತು ಕೇಳ್ತಾರ, ಒಂದ್ಸಲ ಕೇಳಂಗಿಲ್ಲ ರೀ. ಆದರೆ ಹೆಂಡ್ರ ಕಡೆಯಿಂದ ಏನು ನನಗೆ ಅನ್ಕೊಡಂಗಿಲ್ಲ ರೀ ಅವರು.
ಏ ಅತ್ಯಾರ ಏನಂತೀರಿ ನೀವು? ಇಲ್ಲೇ ಅಟ್ಟೆಲ್ಲ ಮಾತಾಡಿದ್ರ ಅವ್ರ ಏನ್ರ ಇಬ್ರು ಸುಮ್ಮನೆ ನಿಂತಾರ್ರಿ. ಸುಮ್ಮನೆ ಯಾಕೆ ಸುಮ್ಮಿರ್ತಿಲ್ಲ ಸುಮ್ಮಿರ್ತಿಲ್ಲ ಅನ್ಕೋತ ಅವ್ರೇನು ಹೋಲಿಲ್ರಿ, ಒಂದೇಟ ಹೊಡಿಲಿಲ್ರಿ ಅವ್ರಿಗೆ, ಬಾಯಿ ಮುಚ್ಚಿಸ್ಲಿಲ್ರಿ. ಆಕಿನ ಪಾಪ ಇನ್ನ ಹೆಣ್ಮಗಳಿಗೆ ಯಾರ್ರಿ ಹನುಮಂತರ ಹೇಳ್ತಿ ಇನ್ನ ಅದನ್ನೇ ಚೊಕ್ಕೊಂಡು ಹೋದ್ಲ ತೇಸಿ ಹೋದಳ್ರಿ ಆಕಿ ತಂಗಿ ಸಣ್ಣಕಿ. ಇಲ್ಲಿಗೆ ಆಕೆ ಹೋಗೋ ಗಡಿ ಇದ್ದಿಲ್ಲ ಬಿಡ್ರಿ, ಮತ್ತೆ ನಿಂತು ಮನಗಂಡು ಹೊಡೆದಾಡ್ರಿ ನಿಂದ್ರಪಕ್ಕೆ ಇದ್ದಳು ಆಕಿ.
ಹ್ಞೂ ಕೇಳ್ತಾರನು ಅಲ್ಲ ಹಂಗತ್ತೆ ಕಿಸಿದ್ರೆ ಏನದ ನೀ ಸುಮ್ ಕುಂದಿರ್ತೇನು ಅವ್ರು ಕೇಳಂಗಿಲ್ಲತ್ತೆ. ಯಾಕ ಜಾಡ್ತಾ ಜಾಡ್ಸಿ ಕಿಸಿದ್ರೆ ಏನದ ಹಚ್ಚಿ ತೊಳಿಯಲ್ಲ ಇಬ್ಬರನ್ನ ಗಂಡ್ಮಕ್ಳು ಮುಂದೆ ಕುಂದಿರ್ಸ್ಕೊಂದಿನ ಅವ್ರೇನು ಮಾಡಂಗದ್ರ ಏನು ಅಂಜ ಒಂದು ಅಳತಿ ಅವ್ರಿಗೆ ಸಾಯ್ತಾ ನೋಡು ಏನು ಮಾಡಿ ಕಿಸಿ ರೊಟ್ಟಿ ಕೊಡಲ್ಲ ಇವ್ರು ನನಗೆ ನಂಗೆ ಮನೆ ಬಿಟ್ಟು ಹೊರಗೆ ಹಾಕ್ತಾರ ನಂಗೆ ಏನೇನು ಅವನು ಬೇಕಾದಂಗೆ ಮನೆ ಹಿರಿಯಕ್ಕೆ ಕಿಸಿದ್ರೆ ಏನದ ಎಲ್ಲಾನು ನೀನು ಹಿಡ್ತಾ ಇಟ್ಕೊಳ್ಳೋದು ಬಿಟ್ಟು ಕಿಸಿದ್ರೆ ಏನದ ಅವ್ರು ಅನ್ನಂಗೆಲ್ಲ ಅನಿಸ್ತಾ ಕೂತಾಳಿಲಿ. ಇಷ್ಟು ದಿನ ಏನದ ನಾನು ಈ ಕಡೆ ಬರೋದಾಗಿಲ್ಲತ್ತೆ ಬಂದಿಲ್ಲ ಎಲ್ಲ ಒಟ್ಟು ಈ ಯಾಕಾರ ಮಾಡ್ಕೊಂಡು ಕೂತೀನಿ ನೋಡಿ ಸಂಸಾರ ಏನು ಮಾಡ್ತೀನಿ ಏನು ಮಾಡಲಿ ಯವ್ವ ಏನು ಮಾಡಲಿ ಹೇಳು. ನನ್ನ ಗಂಡಸ್ ಮಕ್ಳು ನನ್ನ ಕೈ ತಪ್ಪು ಹೋಗ್ಯಾರತ್ತೆ ಇಟ್ಟೆಲ್ಲ ಮಾತಾಡ್ತಾರ ಅವರು. ಅವರೇ ಕೈ ತಪ್ಪು ಹೋಲಿಕ್ಕೆ ಇವ್ರು ಮಾತಾಡ್ತೀರನು ಇವ್ರಿಗೆ ಇಟ್ಟು ಮಾತಾಡಕ್ಕಾರ ಬಿಡ್ತಿದ್ನೇನು ನಾನು? ನಾ ಬಿಡತ್ತಿರ್ಲಿ ಅವರೇ ಇವ್ರನ್ನ ಬೇಸ್ನಾಗ ಒತ್ತ ಒದಕಿಸಿನ ತವ್ರ ಮನೆಗೆ ಓಡಿಸ್ತಿದ್ರು.
ಆದ್ರೂ ಏನೇ ಹೇಳ್ರಿ ಐತ್ರ, ಇಬ್ರು ಮುಂದೆ ನಿಂತು ಹೆಂಡ್ರ ಕಡೆಯಿಂದ ನೀವು ಮಾತಾಡಕ್ ಹಚ್ಚಿದ್ರು ನೋಡ್ರಿ. ನನಗರ ಏನ ಹಂಗ ಅನಸ್ತಪ್ಪ ಯಪ್ಪ. ಮತ್ತೆ ನಿಮಗೆ ಎಲ್ಲಿ ಮಕ್ಕಳ ಮ್ಯಾಗ ಎತ್ತಿ ಕಟ್ಟೋಕತ್ ನಿಂತ ಅನ್ಕೋಬೇಡ್ರಿ ಮತ್ತೆ.
ಏ ಇಲ್ಲಪ್ಪ ತಮ್ಮ, ನಾ ಯಾಕೆ ಹಂಗೆ ತಿಳ್ಕೊಳಪ್ಪ, ಅವ್ರು ಇರೋದೇ ಹಂಗೆ ಯಾರ ಮತ್ತೆ ಏನು ಮಾಡೋದಿನ್ನ. ಈಗ ನೀವು ನೋಡಿ ಈಗ ಈಗ ನೀವು ಬಂದಿರಿ ಮತ್ತೆ ಈಗ ನೋಡ್ಲಕತ್ತೀರಿ ನೀವು. ನಾ ಮೊದಲಿಂದ ನೋಡ್ಕೋತ ಬಂದಿನಿ, ಏನು ಮಾಡಲಿ ಏನು ನನ್ನ ಕೈಲಿ ಮಾಡೋದಲ್ಲ ಸುಮ್ ಬಿಟ್ಟು ಕೂತೀನಿ ನೋಡಿ. ಅವ್ರು ಮಾಡಿ ಕೊಟ್ಟಾಗ ಒಂದು ರೊಟ್ಟಿ ತಿಂದಿರ್ತೀನಿ, ಇಲ್ಲಿ ಇಲ್ಲ ಏನು ಮಾಡೋದಪ್ಪ ನಮ್ಮ ಹಣೆ ಬರ ಅಂತ ಎರಡು ಜೋಡಾಗ್ಯಾವ ನಮ್ಮ ಜೀವಕ್ಕೆ ಏನು ಮಾಡಿದ್ರೆ ಏನು.
ನಮ್ಮಪ್ಪ ನಮ್ಮವ್ರ ಬಗ್ಗೆನೇ ಮಾತಾಡ್ದಂಗ ಅನ್ಸ್ಲಿಕತ್ತಲ್ಲ. ಹಾ ನೋಡೋಣ ತಡಿ, ಇಲ್ಲೇ ನಿಂದಿರ್ತೀನಿ, ಏನು ಮಾತಾಡಕತ್ತಾರ ಮೂರು ಮಂದಿ ಕೇಳ್ತೀನಿ.
ಯಾಕ ಹಂಗ ತಿಳ್ಕಿಸಿ ಸುಮ್ಮ ಕುಂದಿರ್ತಿದೇನು? ನಟ್ಟು ಕೇಳಲ್ಲ, ಕೇಳಿ ಕಿಸಿ ಬಿಸಿ ಬಿಸಿ ಮಾಡಿಸ್ಕೊಂಡು ನೀ ಯಾಕೆ ಅವ್ರು ಕೊಟ್ಟಾಗ ಉಣ್ತೀನಿ ತೇಸಿ ಅಂತಿದಿ? ಈ ಮನಿ ಹಿರಿ ತಲಿ ಅದಿ ನೀನು, ನೀ ಹೇಳ್ದಂಗೆ ಅವರೆಲ್ಲ ಕೇಳ್ಬೇಕು, ಅವ್ರು ಹೇಳ್ದಂಗೆ ನೀ ಕೇಳೋದಲ್ಲ. ಚಂದನಾಗ ಏನದ ಮಂದಿ ಸಸ್ಯ ಇದು ಸಸ್ಯ ಇರ್ತೀನಿ ನಾನು ಮಂದಿ ಆತಿದ್ಯಾರು ಸಸ್ಯರ್ನ ಹೆಂಗೆ ನಡ್ಸ್ಕೊತಾರ ನೋಡು, ಹೆಂಗೆ ನಡ್ಸ್ಕೊ ನೀನು. ಸಸ್ಯರ್ ನಿನ್ನ ಮ್ಯಾಲ ಕುಂದ್ರಿಸ್ಕೇಸಿಂದ ಬಿಟ್ಟಿದಿ, ಯಾರೇ ಕೇಳಿದ ನಿನಗೆ ಮಾತು ಕೇಳಲ್ಲ, ತಲೆ ಮೇಲೆ ಮೆಡಿಸ್ಕೊ ಇರ್ತಾರ ಅವರು.
ಹಾಂ ರೀ, ಮತ್ತೆ ನಾನು ಏನ್ ತಿಳಿದು ಬರೋಬರಿ ಅದ್ರ ಐತಿ ಮತ್ತೆ.
ಓಹೋ ಹಿಂಗೆ ನೋಡ್ತಾನು ಅತ್ತಿ ಮಾವ ಬಂದ್ ಕಿಸಿದ್ರೆ ಮನ್ಯಾಗ ಧೂಳು ಎಬ್ಸಕತ್ತಾರ ನಂಗಾಯ್ತು. ಈ ಎಬಸ್ಲಿ ಎಬಸ್ಲಿ ನೋಡಮ್, ಎಷ್ಟು ದಿನ ಎಬಸ್ತಾರೆ ಎಬಸ್ಲಿ, ಒಂದಲ್ಲ ಒಂದಿನ ಬಿಟ್ಟು ಅವ್ರ ಊರಿಗೆ ಹೋಗಬೇಕಲ್ಲ ಅವ್ರು. ಹ್ಞೂ ಇದನ್ನ ಮೊದಲು ನಮ್ಮ ಅವ್ಗೆ ಹೇಳ್ಬೇಕು. ನಮ್ಮ ಅಪ್ಪ ಹೇಳಿದ್ರೆ ನಮ್ಮ ಅಪ್ಪ ಐತನ, ನಮ್ಮ ಅವ್ಗೆ ಹೇಳ್ತೀನಿ ನೋಡೋಣ ಇವ್ರನ್ನ ಏನೇನು ಮಾತಾಡ್ತಾರೆ ನಿಂತು ಕೇಳಿ ಕೇಳ್ತೀನಿ ನಾನು.
ಯವ್ವ ಒಂದು ಕೆಲಸ ಮಾಡು, ಅಲ್ಲಿ ಎಲ್ಲೇ ಚಲೋ ಅದ್ರತ್ವಿ ನಮ್ಮ ಊರಾಗ ಹೇಳ್ಯಾರ ಒಬ್ರು ನನಗೆ, ಅಲ್ಲಿ ಹೋಗಿ ಬಂದ್ರೆ ಬರು ನಾನು.
ಎಲ್ಲಿ ನೀ ಯಾವಾಗ ಕೇಳ್ದೆ ನನಗೆ ಗೊತ್ತಿಲ್ಲ ಇದು.
ಅಯ್ಯ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡಕತ್ತಕ್ಕರ ಏನ್ರ ಒಂದು ಮಾತಾಡಕ್ ಹೋಗಿ ಅವು ಬಂದಿರ್ತಾವು. ಆಕಿ ಈಕಿ ಇಲ್ಲ ಮುಲಿ ಮನಿ ಮಲ್ಲವ, ಆಕಿ ಹೇಳಿದ್ಲು ನನಗೆ ಆಗ ಅವ್ರ ಅತ್ತಿ ಹಿಂಗ ಜೀವತಿತ್ತಳ ಆಕಿಗೆ ಆ ರೋಗ ಗೊತ್ತಿತ್ತ ಅವ್ರೆಲ್ಲೇ ಶಾಣ್ಯರ ಬಲಕ್ ಹೋಗಿ ಕಸಿ ಬಂದ್ಗಳೇನೆ ನೋಡು. ಅವ್ರ ಅತ್ತಿಗೆ ಒಂದು ಇಲ್ಲ ಎರಡು ಇಲ್ಲ ಗಪ್ಪ ಕೂತಾಳ ಈಗ ಈಕಿದ ಸಸಿದ ಆಡಿದ ಆಟ ಮನ್ಯಾಗ ಹಂಗ ಹೋಗಿ ಕಸಿ ಮಾಡ್ಸ್ಕೊಂಡ್ ಬಂದಾರ ಅವರು. ಅದಕ್ಕೆ ನಮ್ಮ ಊನು ಒಂದಿಟ್ಟು ಕರ್ಕೊಂಡು ಹೋದ್ರೆ ಬರಬ್ಬರಿ ಆಗದೆ ನನಗೆ ನಾ ವಿಚಾರ ಮಾಡಕತ್ತೀನಿ. ಈಗ ನೀ ಏನು ಮನ್ಯಾಗ ಹೋದ್ರ ಬಿಡ ಗಂಡ್ಮಗ ಎಲ್ಲರೂ ಸುತ್ತ ತಿರ್ಗಾಡ್ಕೋತ ಹೋಗೋರು ನೀವು ಅಂತ ಎಲ್ಲ ನೀವು ಗಂಡ್ಮಕ್ಳು ಮಾತಾಡಂಗಿಲ್ಲ, ನಿಮ್ಗೆ ಗೊತ್ತಿರಲ್ಲ. ನಾ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡ್ತೀವಿ ಮಾತಿ ಬಂದಿರ್ತಾವಲ್ಲ ಗೊತ್ತಾಗಿರ್ತಾವು.
ಹಿಂಗ ಬರೋಬರಿ ಮೊದಲು ಅದನ್ನ ಕೆಲಸ ಮಾಡ್ಬೇಕು ನೋಡ್ಲಿ ಈಗ.
ಯವ್ವ ಹೆಂಗತ್ತಿದಿ ಹೆಂಗ ಲೆಕ್ಕಲೇನದ ಯವ್ವ ಹೋಗು ನಡ್ರಿ ಮತ್ತೆ, ಯಾಕಂದ್ರೆ ಬಾಳೆ ಆಗ್ಯದ ಆಟ ನಡ್ರಿ ಒಂದಿಟ್ಟು ಆಟಕ್ಕೆ ಕಡಿವಾಣ ಹಾಕಿದ್ರ ಆಯ್ತು, ಮತ್ತೆ ಮಾಡೋದಿಲ್ಲ.
ಏನು ಮಾತಾಡಕತ್ತಾರ ಇವರು? ಏನ ಮಾಡ್ಸೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಲ್ಲಾಗತ್ತಾರಲ್ಲ. ಹಾಂ ನನಗರ ಒಂದು ಅರ್ಥ ಆಗಲ್ತು. ನಮ್ಮ ಹೋಗಿ ಅಂತೀನಿ ನೀ ಮಾತಾಡಕತ್ತೀರ ನೋಡತ್ತೆ, ಹೋಗಿ ಹೇಳ್ಬೇಕು ತಡಿ.
ಹಂಗಂದ್ರೆ ಯಾವತ್ತು ಹೋಗುದೇವ? ಯಾವತ್ತು ಹೋಗೋಣವ? ನೀ ಯಾವತ್ತು ಹೋಗೋಣ ಅಂತೇಳಿ ಅವತ್ತೇ ಹೋಗೋಣ. ಯಾವತ್ತಂದ್ರ ಇವತ್ತು ಯಾವಾರವ?
ಇವತ್ತು ಬ- ಇದು ಇದು ಬಾಯಿಗೆ ಬರಲ್ ತೊಡೆ ಸ್ವಾಮರ ಅದ ಏನು ಮಂಗಳವಾರ ಅದ?
ಇದು ನೋಡು ಕಿಸುಬಾಯಿ, ಯಾವಾರ ಒಂದು ಗೊತ್ತಿಲ್ಲ ನೋಡು. ತೆಲಿನಿಗನ ಕಟ್ಟೋದ್ರೆ ಈ ತರ ಯಾವಾಗ ಏನ್ ಅಂತೀನಿ, ಏನು ಮಾತಾಡ್ತೀನಿ, ಎಲ್ಲಿ ಏನು ಇಟ್ಟದ್ ನೆನಪಿರು ಅಂದ್ರೆ ಇರುದು ನೋಡು ಹೊಟ್ಟೆ ಇದಕ್ಕೆ ತೆಲಿಗಿ ಮಡ್ಡು ತೆಲಿಗಿ. ಇವತ್ತು ಸೋಮವಾರ ಅದ ನಿನ್ ಕಿಸ್ಬಾಯಿ, ಹೇಳು ಮುಂದೆ ಮಾತಾಡು.
ಏ ಅದು ಏನಂತ ಗೊತ್ತಿಲ್ಲ ಮತ್ತೆ ಈ ಕಡೆ ಈ ಕಡೆಯಿಂದಾಗ ಏನದ ಬರೇ ಮರವೆ ಭಾಳ ಆಗ್ಯದವ ಯವ ಬಾಯ ಮಣ್ಣು ಹಾಕ್ಲಿ ಯಾಕೆ ಯಾರಿಗೆ ಗೊತ್ತಿವ? ಚಿಂತೆ ಯವ್ವ, ಚಿಂತೆ ಚಿಂತೆ ಮಾಡೋದಕ್ಕೆ ಹಾಕದದು. ಏನು ಮಾಡ್ತೇವ ಮಗಳ, ನೀನು ಸಂಸಾರ ಚಿಂತೆ ಮಾಡಿ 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 ಸೊರಗಿದೇವ ಯವ್ವ. ಆ, ತಮ್ಮರ ನೀವೇ ನನ್ನ ಮಗಳನ್ನ ಸುಖದಾಗಿಟ್ಟಿಲ್ ಬಿಡ್ರಿ. ಯವ್ವ ಅದು ಹೋಲ್ ಬಿಡು. ಇದು ಬೇ ಆ, ಏನ್ಯವ ಬೆಸ್ತರ ಹೋಗೋಣ ಬೆಸ್ತರ.
ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿ ಸಯ್ಯ, ಸರಿದಪ್ಪ ಮಗರಿಸ ಗೊಂಬೆ ಆಟವಯ್ಯ, ಇದು ಗೊಂಬೆ ಆಟವಯ್ಯ.